ನೋಡಿ ಈಗ ತನಿಖೆಗೆ ವಹಿಸಿದ್ದಾರೆ ಅದೇನಲ್ಲಿ ಸಾಬೀತು ಸಾಬೀತಾಗುತ್ತೆ ಅದ್ರ ಬಗ್ಗೆ ನಾನೇನ್ ರಿಯಾಕ್ಷನ್ ಕೊಡ್ಲಿ ಕೇಳಿ ನಂಗೆ ಪ್ರಜ್ವಲ್ ರೇವಣ್ಣವ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ ಇಲ್ಲಿ ನಾನು ಕಾರ್ಯಕ್ರಮ ಅಟೆಂಡ್ ಮಾಡಬೇಕು ನಾನು ಏನೇನ್ ಜಿಲ್ಲೆ ನಾನು ನೋಡಬೇಕು ನಾನು ನನ್ನ ಕೆಲಸಗಳು ನಾನು ಮಾಡ್ತಾ ಇದೀನಿ ಅಷ್ಟೇನು ರೇವಣ್ಣವ್ರ ಸಾಹೇಬ್ರ ಮೇಲೆ ಸಾವಿರ ಮಾಡ್ಲಿ ಈಗ ಏನ್ ಸಾಬೀತಾಗಬೇಕು ಅದು ಸಾಬೀತಾಗುತ್ತೆ ಆಮೇಲೆ ನಮ್ಮ ಜಿಲ್ಲೆ ಜನಕ್ಕೆ ಗೊತ್ತು ಇಲ್ಲಿ ನಮ್ಮ ತಾಲೂಕ್ ಜನಕ್ಕೆ ಗೊತ್ತು ರೇವಣ್ಣ ಸಾಹೇಬ್ರ ಏನು ಅಂತ ರೀತಿಯಾದ ಈ ವಿಷಯಕ್ಕೆ ನಾನು ಪ್ರತಿಕ್ರಿಯೆ ಕೊಡೋಕೆ ಇಷ್ಟಪಡೋದು ನೋಡಿ ರಾಜಕೀಯ ದುರುದ್ದೇಶದಿಂದ ಯಾರು ಏನ್ ಬೇಕಾದ್ರು ಮಾಡ್ತಾರೆ ಈಗ ಹಾಸನ ಜಿಲ್ಲೆ ರಾಜಕಾರಣ ತಗೊಂಡ್ರೆ ರೇವಣ ಸಾಹೇಬರಿಗೆ ಯಾವುದೇ ರೀತಿಯಾದ ಪ್ರತಿರೋಧ ಪ್ರತಿಸ್ಪರ್ಧೆಯಲ್ಲಿ ಯಾರು ಇಲ್ಲ ಇಲ್ಲಿ ಅವ್ರ ತರ ರಾಜಕೀಯ ರಾಜಕಾರಣ ಮಾಡ್ಕೊಂಡಂತ ವ್ಯಕ್ತಿ ಇಲ್ಲಿ ಈ ಜಿಲ್ಲೆಯಲ್ಲಿ ಅವ್ರನ್ನ ಯಾವ್ದು ರೀತಿ ಒಂದು ಕ್ಷೀಣಿಸಬೇಕು ಒಂದು ವೀಕ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವೆಲ್ಲ ಷಡ್ಯಂತ್ರಗಳು ಮಾಡ್ತೇವೆ ನೋಡಿ ಈಗ ತನಿಖೆಗೆ ವಹಿಸಿದರೆ ಅದೇನಲ್ಲಿ ಸಾಬೀತಾಗಬೇಕು ಸಾಬೀತಾಗುತ್ತೆ ಅದ್ರ ಬಗ್ಗೆ ನಾನೇನು ರಿಯಾಕ್ಷನ್ ಕೊಡ್ಲಿ ಇನ್ನೇನಾದ್ರೂ ಇದ್ರೆ ಕೇಳಿ ನಂಗೆ ಪ್ರಜ್ವಲ್ ರೇವಣ್ಣವ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ ಇಲ್ಲಿ ನಾನೇನು ಕಾರ್ಯಕ್ರಮ ಅಟೆಂಡ್ ಮಾಡಬೇಕು ನಾನು ಏನೇನ್ ಜಿಲ್ಲೆ ನಾನು ನೋಡ್ಬೇಕು ನಾನು ನನ್ನ ಕೆಲಸಗಳು ನಾನು ಮಾಡ್ತಾ ಇದೀನಿ ರೇವಣ್ ರೇವಣ್ಣವ್ರ ಸಾಹೇಬರ ಮೇಲೆ ಸಾವಿರ ಮಾಡ್ಲಿ ಈಗ ಏನ್ ಸಾಬೀತಾಗಬೇಕು ಅದು ಸಾಬೀತಾಗುತ್ತೆ ಆಮೇಲೆ ನಮ್ಮ ಜಿಲ್ಲೆ ಜನಕ್ಕೆ ಗೊತ್ತು ಇಲ್ಲಿ ನಮ್ ತಾಲೂಕ್ ಜನಕ್ಕೆ ಗೊತ್ತು ರೇವಣ್ಣ ಸಾಹೇಬ್ರ ಏನು ಅಂತ ಈ ವಿಷಯಕ್ಕೆ ನಾನು ಪ್ರತಿಕ್ರಿಯೆ ಕೊಡೋಕೆ ಇಷ್ಟಪಡೋದು ನೋಡಿ ರಾಜಕೀಯ ದುರುದ್ದೇಶದಿಂದ ಯಾರು ಏನ್ ಬೇಕಾದ್ರೂ ಮಾಡ್ತಾರೆ ಈಗ ಹಾಸನ ಜಿಲ್ಲೆ ರಾಜಕಾರಣ ತಗೊಂಡ್ರೆ ರೇವಣ ಸಾಹೇಬರಿಗೆ ಯಾವುದೇ ರೀತಿಯ ಪ್ರತಿರೋಧಿಯಲ್ಲಿ ಪ್ರತಿಸ್ಪರ್ಧಿಯಲ್ಲಿ ಯಾರು ಇಲ್ಲ ಇಲ್ಲಿ ಅವ್ರ ತರ ರಾಜಕ ರಾಜಕಾರಣ ಮಾಡ್ಕೊಂಡ್ ಬಂದ ವ್ಯಕ್ತಿ ಇಲ್ಲಿ ಇಲ್ಲ ಈ ಜಿಲ್ಲೆಯಲ್ಲಿ ಅವ್ರನ್ನ ಯಾವ್ದು ರೀತಿ ಒಂದು ಕ್ಷೀಣಿಸಬೇಕು ಒಂದು ವೀಕ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವೆಲ್ಲ ಷಡ್ಯಂತ್ರಗಳು ಮಾಡ್ತೇವೆ ಅಂತ ಹೇಳಿ